ಒಳ್ಳೆಯ ಪರಲೋಕದ ತಂದೆಯಾದ ದೇವರೇ, ಈ ರಾತ್ರಿಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಕರ್ನಾಟಕ ಉಜ್ಜೀವನ ಪ್ರಾರ್ಥನಾ ತಂಡದ ಮೂಲಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಾಗಿ ನಾವು ಪ್ರಾರ್ಥನೆ ಮಾಡುವುದಕ್ಕೆ ಈ ಒಂದು ಓಬದೇನಹಳ್ಳಿ ಗ್ರಾಮದಲ್ಲಿ ಲೂಕಾಸ್ ಅಯ್ಯನವರ ಸಭೆಯಲ್ಲಿ ನಾವು ಸೇರಿ ಬರಲಿಕ್ಕಾಗಿ ನಮಗೆ ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ಇದುವರೆಗೂ ನಾವು ನಂಬಿಕೆಯಿಂದ ಮಾಡಿದಂಥ ಎಲ್ಲ ಪ್ರಾರ್ಥನಾ ವಿಜ್ಞಾಪನೆಗಳಿಗೆ ಕರ್ತನನ್ನು ದಯಪಾಲಿಸಿ ಕೊಟ್ಟಿದ್ದೀರಿ ಎಂಬುದಾಗಿ ನಾವು ನಂಬುತ್ತಾ ಇದ್ದೇವೆ. ಮುಂದಿನ ಸಮಯಕ್ಕಾಗಿ ನಾವು ಪ್ರಾರ್ಥಿಸುತ್ತೇವೆ. ಹಿಬ್ಬಾಯಿ ಕತ್ತಿಗಿಂತ ಹದವಾದಂಥ ವಾಕ್ಯಗಳ ಮೂಲಕವಾಗಿ ನಮ್ಮೊಟ್ಟಿಗೆ ನೀವು ಮಾತನಾಡಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇವೆ ಪರಲೋಕದ ತಂದೆಯೇ, ಆಮೆನ್. Hallelujah, hallelujah. ಕರ್ತನ ಪರಿಶುದ್ಧವಾದಂಥ ನಾಮಕ್ಕೆ ಮಹಿಮೆ ಉಂಟಾಗಲಿ. ಎಲ್ಲ ಆ ಕಡೆ ತಿರುಗೋಣವೆ, ಆ ಕಡೆ ತಿರುಗೋಣ. ಆ ಕಡೆ ತಿರುಗಿದ್ರೆ ನಿಮ್ಮ ಕಡೆ ಹೊಸಕೋಟೆ ದೇವನಹಳ್ಳಿ ಕಾಣಿಸ್ತದೆ, ಹೌದಾ? ಹೊಸಕೋಟೆ ಮತ್ತೆ ದೇವನಹಳ್ಳಿ. ನಿಮ್ಮ ಕೈಗಳೆತ್ತಿ ಆ ಕಡೆ ತೋರಿಸಿ. ಹೊಸಕೋಟೆ ಹೇಳ್ರಿ, ನಾನು ಹೇಳ್ದಂಗೆ ಹೊಸಕೋಟೆ ದೇವನಹಳ್ಳಿ ದೇವರಿಗೆ ಸ್ತೋತ್ರವಾಗಲಿ. ಆಮೇನ್. ಈ ಕಡೆ ತಿರುಗೋಣ. ಈ ಕಡೆ ಯಾವ ಜಿಲ್ಲೆ ಬರ್ತದೆ, ಯಾವ ತಾಲೂಕು ಬರ್ತದೆ? ದೊಡ್ಡಬಳ್ಳಾಪುರ, ನೆಲಮಂಗಲ. ದೇವರೇ, ದೊಡ್ಡಬಳ್ಳಾಪುರ, ನೆಲಮಂಗಲ ಕರ್ತನಿಗೆ ಸ್ತೋತ್ರವಾಗಲಿ. ಆಮೇನ್. ಓಕೆ, ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸ್ವಲ್ಪ ಹೊತ್ತು ದೇವರ ವಾಕ್ಯವನ್ನ ನಾವು ಕೇಳಿಸ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ. ನಾನು ಕುತ್ಕೊಳ್ಳೋಕೆ ಹೇಳಿಲ್ಲ ಅಮ್ಮ, ಕುತ್ಕೊಳ್ಳಿ ಅಮ್ಮ, ನಿಮ್ಗೆ ಆಗಲ್ಲ ಪಾಪ. ನಾನು ಕುತ್ಕೊಳ್ಳೋಕೆ ಹೇಳಿಲ್ಲ. ಇವತ್ತೊಂದು ವಿಶೇಷ ಏನ್ ಗೊತ್ತಾ? 25 ನಿಮಿಷ ನಾವು ನಿಂತ್ಕೊಂಡು ವಾಕ್ಯವನ್ನ ಕೇಳ್ತಾ ಇದ್ದೀವಿ. ಹಲ್ಲೆಲೂಯಾ. 25 ನಿಮಿಷ ನಿಂತ್ಕೊಂಡು ವಾಕ್ಯವನ್ನ ಕೇಳ್ತಾ ಇದ್ದೀವಿ, ಹೌದಾ? ಸಿದ್ಧವಾಗಿದ್ದೀರಾ? ಅಷ್ಟು ಕಠೋರ ವ್ಯಕ್ತಿ ನಾನಲ್ಲ, ದಯವಿಟ್ಟು ಕುಳಿತುಕೊಳ್ಳಿ. ಯಾರೋ ಪಾಸ್ ಹೇಳಿದ್ರಂತೆ, ನನಗೆ ನಿಂತು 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 ವಾಕ್ಯ ಹೇಳ್ತೀನಿ, ನೀವು ಕೂತ್ಕೊಂಡು ಕೇಳ್ತೀರಾ ಅಂತ. ವಿಶ್ವಾಸಿಗಳು ಹೇಳಿದ್ರಂತೆ, ಪಾಸ್ಟ್ರೇ ನಮಗೂ ಕೂತು ಕೂತು ಸಾಕಾಗ್ಬಿಟ್ಟಿದೆ, ನೀವು ನಿಂತ್ಕೊಂಡು ಪ್ರಸಂಗ ಮಾಡಿ, ನಾವು ಮಲ್ಕೊಂಡು ಕೇಳ್ತೀವಿ ಅಂತ. ಹಲ್ಲೆಲೂಯಾ. ಹಾಗಾಗಿ ನಾವು ಕರ್ತನ ಸಮ್ಮುಖದಲ್ಲಿ ಸೇರಿ ಬಂದಿದ್ದೇವೆ. ಮೊಟ್ಟ ಮೊದಲನೇದಾಗಿ ನಾನು ದೇವಾತಿ ದೇವನಿಗೆ ಈ ಒಳ್ಳೆಯ ಅವಕಾಶವನ್ನು ಕೊಟ್ಟಂತ ಯೇಸು ಕ್ರಿಸ್ತನಿಗೆ ಮೊಟ್ಟ ಮೊದಲನೇದಾಗಿ ನಾನು ವಂದನೆಯನ್ನು ಸಲ್ಲಿಸುವಂತವನಾಗಿದ್ದೇನೆ. ಎರಡನೆಯದಾಗಿ ಈ ಒಳ್ಳೆಯ ಸಭೆಯನ್ನ, ಈ ಒಳ್ಳೆಯ ಸಮಯವನ್ನ ಲೂಕಾಸ್ ಅಯ್ಯನವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಕರ್ನಾಟಕ ಉಜ್ಜೀವನ ಪ್ರಾರ್ಥನಾ ತಂಡದ ಮೂಲಕವಾಗಿ ಇಲ್ಲಿ ಬಂದು ದೊಡ್ಡಬಳ್ಳಾಪುರ ಮತ್ತೆ ದೇವನಹಳ್ಳಿ, ಹೊಸಕೋಟೆ, ನೆಲಮಂಗಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಾಗಿ ಪ್ರಾರ್ಥನೆ ಮಾಡುವುದಕ್ಕೆ ಅಯ್ಯನವರು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಸುರೇಶ್ ನಮ್ಮ ಲೂಕಾಸ್ ಅಯ್ಯನವರಿಗೂ ಮತ್ತು ಕುಟುಂಬಕ್ಕೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಮೂರನೇದಾಗಿ ನೀವೆಲ್ಲರೂ ಕೂಡ ಸೇರಿ ಬಂದಿದ್ದೀರಿ. ಕೆಲವರು ಕೆಲಸಕ್ಕೆ ಹೋಗಿದ್ದೀರಿ, ವ್ಯಾಪಾರಕ್ಕೆ ಹೋಗಿದ್ದೀರಿ, ಉದ್ಯೋಗಕ್ಕೆ ಹೋಗಿದ್ದೀರಿ. ಕೆಲವರು ಮುಖಗಳು ನೋಡಿದ್ರೆ ಬೇಗ ಬಿಟ್ಟರೆ ನಾವು ಹೋಗ್ಬಿಡ್ತೀವಿ. ಕೆಲವರು ಅಕ್ಕಿ ಹಾಕಿ ಬಂದಿದ್ದಾರೆ.
ಸ್ಟವ್ ಮೇಲೆ ಇಟ್ಟಿದ್ದಾರೆ, ಆಫ್ ಮಾಡಿಲ್ಲ, ಸ್ಲಿಮ್ಮಲ್ಲಿ ಇಟ್ಟು ಬಂದಿದ್ದೀರಿ, ಹೌದಾ? ಇರಬಹುದು, ನಿಮ್ಮ ಯೋಚನೆ ಆ ಕಡೆ ಇರ್ತದೆ. ಕರೆಕ್ಟಾಗಿ 8 ಗಂಟೆ 30 ನಿಮಿಷಕ್ಕೆ ನಾನು ಮುಗಿಸುವಂತವನಾಗಿದ್ದೇನೆ. ಹಲ್ಲೆಲೂಯಾ. ನಿಮಗೂ ಕೂಡ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಮೂರು ವಾಕ್ಯಗಳನ್ನು ಈ ಸಮಯದಲ್ಲಿ ನಾವು ಓದಿಕೊಳ್ಳೋಣ. ಯೋಬನ ಪುಸ್ತಕ 22ನೇ ಅಧ್ಯಾಯ 27, 28. ಯೋಬನ ಪುಸ್ತಕ 22, 27, 28 ಇಲ್ಲಿದೆ ನೋಡಿ. ನೀನು ಪ್ರಾರ್ಥಿಸುವಿ, ಆತನು ಲಾಲಿಸುವನು, ಯಾವುದನ್ನು ಸಂಕಲ್ಪಿಸಿಕೊಳ್ಳುವಿಯೋ ಅದು ನಿನಗೆ ನೆರವೇರುವುದು. ಎರಡನೇದಾಗಿ ಲೂಕ 18:1. ಲೂಕ 18:1 ಆ ವಾಕ್ಯ ಭಾಗದಲ್ಲಿ ನೋಡ್ತೇವೆ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು ಎಂಬುದಾಗಿ. ಮೂರನೇ ವಾಕ್ಯ ಓದಿಕೊಳ್ಳೋಣ. ಫಿಲಿಪ್ಪಿ ಪತ್ರಿಕೆ 4ನೇ ಅಧ್ಯಾಯದ 6ನೇ ವಾಕ್ಯ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ ಎಂಬುದಾಗಿ. Hallelujah, hallelujah. ಕರ್ತನಾಮಕ್ಕೆ ಮಹಿಮೆ ಉಂಟಾಗಲಿ. ಓದಿದಂಥ ಈ ಮೂರು ವಾಕ್ಯ ಭಾಗಗಳಲ್ಲಿ ನಾವು ಒಂದು ಪದವನ್ನ ನಾವು ಪದೇ ಪದೇ ಕೇಳಿಸಿಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ಯಾವ ಪದ ಹೇಳ್ತೀರಿ ಯಾರಾದರೂ? ಮೂರು ವಾಕ್ಯಗಳನ್ನು ಓದಿದ್ದೇವೆ, ಹೌದಾ? ಮೂರು ವಾಕ್ಯಗಳಲ್ಲಿ ಒಂದು ಪದ ಪುನರಾವರ್ತನೆಯಾಗಿದೆ. ಅದೇನಂತ ಹೇಳಿದ್ರೆ ಪ್ರಾರ್ಥಿಸಿರಿ ಎಂಬುದಾಗಿ. ಹಲ್ಲೆಲೂಯಾ. ಪ್ರಾರ್ಥಿಸಿರಿ ಅನ್ನತಕ್ಕಂಥ ಪದ ಮೂರು ಸಾರಿ ಮೂರು ವಾಕ್ಯಗಳಲ್ಲಿ ಪುನರಾವರ್ತನೆಯಾಗಿದೆ. ಹಾಗಾದ್ರೆ ನಮಗೊಂದು ಎಚ್ಚರಿಕೆ, ನಮಗೊಂದು ಉತ್ಸಾಹ ಪಡಿಸತಕ್ಕಂಥ ವಾಕ್ಯಗಳು, ಎಚ್ಚರಿಕೆ ಕೊಡತಕ್ಕಂಥ ವಾಕ್ಯಗಳು, ನಮ್ಮನ್ನ ಉಜ್ಜೀವನಗೊಳಿಸುವಂತ ವಾಕ್ಯಗಳು ಈ ಒಂದು ಮೂರು ವಾಕ್ಯಗಳಾಗಿದೆ. ನಾವು ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕೆಂಬುದಾಗಿ. ಒಂದು ದೇಶದಲ್ಲಿ ರೆನಾಲ್ಡ್ ಬೊಂಕೆ ಎಂಬತಕ್ಕಂಥ ಒಬ್ಬ ದೇವ ಭಕ್ತರು 3 ದಿವಸಗಳ ಕಾಲ ಉಜ್ಜೀವನ ಕೂಟ ಇಟ್ಟಿದ್ರು. ಆ ಉಜ್ಜೀವನ ಕೂಟದಲ್ಲಿ 3 ದಿನ 3 ಅಂಶಗಳನ್ನ ಅವರು ಬೋಧಿಸಿದರು. ಮೊದಲನೆಯ ದಿವಸ ಪ್ರಾರ್ಥನೆ ಎಂಬತಕ್ಕಂಥ ವಿಷಯದಲ್ಲಿ ಅವರು ಪ್ರಸಂಗ ಮಾಡಿದರು. ಎರಡನೆಯ ದಿವಸದಲ್ಲಿ ಪ್ರಾರ್ಥನೆ ಎನ್ನುವಂಥ ವಿಷಯದಲ್ಲಿ ಅವರು ಪ್ರಸಂಗ ಮಾಡಿದರು. ಮೂರನೆಯ ದಿವಸದಲ್ಲಿ ಪ್ರಸಂಗ ಅಥವಾ ಪ್ರಾರ್ಥನೆ ಎಂಬತಕ್ಕಂಥ ವಿಷಯದಲ್ಲಿ ಅವರು ಪ್ರಸಂಗ ಮಾಡಿದರು. 3 ದಿವಸಗಳಲ್ಲಿ 10 ಲಕ್ಷ ಜನ ದೇವರನ್ನು ನಂಬಿಕೊಂಡರು. ಹಲ್ಲೆಲೂಯಾ. ರೆನಾಲ್ಡ್ ಬೋಂಕೆ ಎಂಬತಕ್ಕಂಥ ದೊಡ್ಡ ಸೇವಕರ ಮುಖಾಂತರವಾಗಿ ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ USAದಲ್ಲಿ 10 ಲಕ್ಷಕ್ಕಿಂತ ಹೆಚ್ಚಾದಂಥ ಜನರು ರಕ್ಷಣೆಯನ್ನು ಹೊಂದಿಕೊಂಡರು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಯಾಕೆ ಅನೇಕ ಜನರು ರಕ್ಷಣೆಯನ್ನು ಹೊಂದಿಕೊಳ್ಳುತ್ತಾ ಇಲ್ಲ?
ಚರ್ಚು, ಸಭೆ ಎಂಬುದಾಗಿ ಹೇಳುವಾಗ ಜನರಿಗೆ ಯಾಕೆ ವಿಭಿನ್ನ ವಿಭಿನ್ನವಾದಂಥ ಭಿನ್ನಾಭಿಪ್ರಾಯಗಳು? ಕ್ರೈಸ್ತರು ಎಂಬುದಾಗಿ ಹೇಳುವಾಗ ಅನೇಕರಿಗೆ ಯಾಕೆ ವಿರೋಧಗಳು? ಕಾರಣ ನಾನು ಮತ್ತು ನಮ್ಮ ಅಥವಾ ನನ್ನ ಪ್ರಾರ್ಥನೆಯ ಜೀವಿತ ಕಡಿಮೆಯಾಗಿದೆ. 2006ನೇ ವರ್ಷದಲ್ಲಿ ನಾನು ಬೈಬಲ್ ಕಾಲೇಜ್ ಓದುವಾಗ 3 ಗಂಟೆ ಪ್ರಾರ್ಥನೆ ಮಾಡ್ತಾ ಇದ್ದೆ. ನಾನು ಯಾವ ಉದಾಹರಣೆ ಹೇಳಲ್ಲ. ನಾನು 2006ರಲ್ಲಿ ನಾನು BTS ಓದುವಾಗ, ಬೈಬಲ್ ಕಾಲೇಜ್ ಓದುವಾಗ ದಿನಕ್ಕೆ 3 ತಾಸು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ. ಪ್ರಾರ್ಥನೆಗಂತ ಪ್ರತ್ಯೇಕವಾದಂಥ ಒಂದು ಕೊಠಡಿ ಇತ್ತು. ಆ ಕೊಠಡಿಯಲ್ಲಿ ನಾನು ಮತ್ತು ನಾವುಗಳು 3 ತಾಸು 3 ಗಂಟೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ವಿ. ದೇಶಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ವಿ, ರಾಜ್ಯಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ವಿ, ಎಲ್ಲ ವಿಚಾರಗಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ವಿ. ಆದರೆ 2006 ಕಳೆದು 2025ನೇ ವರ್ಷದಲ್ಲಿದ್ದೇವೆ. ಈಗ 3 ಗಂಟೆ ಅಲ್ಲ, 3 ನಿಮಿಷ ಪ್ರಾರ್ಥನೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ಯೇಸು ಸ್ವಾಮಿ ಹೇಳಿದರು ಲೂಕನ ಸುವಾರ್ತೆ 18ನೇ ಅಧ್ಯಾಯದ ಮೊದಲನೇ ವಾಕ್ಯದಲ್ಲಿ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಾ ಇರಬೇಕೆಂಬುದಕ್ಕೆ ಸ್ವಾಮಿ ಒಂದು ಸಾಮ್ಯವನ್ನು ಹೇಳಿದರು. ಬೇಸರಗೊಳ್ಳದೆ ಎಂಬತಕ್ಕಂಥ ವಾಕ್ಯ ಅಲ್ಲಿ ಬರೆಯಲ್ಪಟ್ಟಿದೆ. ಫಿಲಿಪ್ಪಿ ಪತ್ರಿಕೆ 4ನೇ ಅಧ್ಯಾಯ ಓದಿದ್ದೇವೆ. 4ನೇ ಅಧ್ಯಾಯದ 6ನೇ ವಾಕ್ಯದಲ್ಲಿ ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಎಂಬುದಾಗಿ. ನಾವು ಚಿಂತೆ ಮಾಡುತ್ತಾ ಇರುವುದರಿಂದ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆಲೋಚನೆ ಮಾಡಿ, ಒಂದು 5 ವರ್ಷ 10 ವರ್ಷಗಳ ಹಿಂದೆ ಇದ್ದಂಥ ಆಲೋಚನೆಗಳು ಈಗಿಲ್ಲ. 5 ವರ್ಷ 10 ವರ್ಷಗಳ ಹಿಂದೆ ನಾವು ಸುಖವಾಗಿ ನಿದ್ದೆ ಮಾಡ್ತಾ ಇದ್ವಿ, ಈಗ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ಕೆಲವು ವರ್ಷಗಳ ಹಿಂದೆ ಮನುಷ್ಯರಲ್ಲಿ ಒಂದು ಒಳ್ಳೆಯ ಭಾವನೆ, ಒಂದು ಒಳ್ಳೆಯ ಸಂಬಂಧ, ಒಂದು ಒಳ್ಳೆಯ ಪ್ರೀತಿ, ಒಂದು ಒಳ್ಳೆಯ ಐಕ್ಯತೆ, ಒಂದು ಒಳ್ಳೆಯ ಬಾಂಧವ್ಯ ಇತ್ತು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಅವೆಲ್ಲವೂ ಕೂಡ ಕಣ್ಮರೆಯಾಗ್ತಾ ಇದ್ದಾವೆ. 7 ವರ್ಷ 8 ವರ್ಷದ ಮಗನಿಗೆ ಮೊಬೈಲ್ ಕೊಟ್ಟಿಲ್ಲ ಅಂತ ಹೇಳಿ ತಾಯಿ ಟಿವಿ ನೋಡುವಾಗ ಹಿಂದ್ಗಡೆಯಿಂದ ಹೋಗಿ ಒಂದು ಕ್ರಿಕೆಟ್ ಬ್ಯಾಟ್ನಿಂದ ಒಂದೇ ಏಟಿಗೆ ತಾಯಿಯನ್ನು ಸಾಯಿಸ್ತಾ ಇದ್ದಾರೆ. ಈ ಜನಾಂಗ ಎಲ್ಲಿ ಸಾಗಿ ಹೋಗ್ತಾ ಇದೆ? ಮನುಷ್ಯನು ಆಧುನಿಕ ಯುಗದಲ್ಲಿ ಹಾದು ಹೋಗ್ತಾ ಇದ್ದಾನೆ. ಪ್ರಾರ್ಥನೆಯ ಜೀವಿತ ಕಡಿಮೆ ಆಗ್ತಾ ಇದೆ. ನನ್ನ ಪ್ರಾರ್ಥನೆಯ ಜೀವಿತ ಕಡಿಮೆ ಆಗ್ತಾ ಇದೆ. ನನ್ನ ಪ್ರಾರ್ಥನೆಯ ಜೀವಿತ ಕಡಿಮೆ ಆಗುತ್ತಿರುವುದರಿಂದ ನಾನು ದೇಶಕ್ಕಾಗಿ, ರಾಜ್ಯಕ್ಕಾಗಿ, ನನ್ನ ಜನರಿಗೋಸ್ಕರ, ನನ್ನ ಊರಿಗೋಸ್ಕರ, ನನ್ನ ಗ್ರಾಮಕ್ಕೋಸ್ಕರ, ನನ್ನ ದೇಶದ ರಕ್ಷಣೆಗಾಗಿ ನಾನು ಪ್ರಾರ್ಥನೆ ಮಾಡದೇ ಇರುವುದರಿಂದ ದೇಶದಲ್ಲಿ ಅನೇಕ ಜನರು ನಶಿಸಿ ಹೋಗ್ತಾ ಇದ್ದಾರೆ. ಅನೇಕ ಜನರು ಪಾಪದ ಪಾಳಿಗೆ ಸಾಯುತ್ತಾ ಇದ್ದಾರೆ. ಒಬ್ಬ ಭಕ್ತರು ಹೇಳಿದ್ರು, ಚಿಟಿಕೆ ಹಾಕುವಾಗ ಒಬ್ರು ಹುಟ್ಟುತ್ತಾರಂತೆ, ಚಿಟಿಕೆ ಹಾಕುವಾಗ ಒಬ್ರು ಸಾಯ್ತಾರಂತೆ.
ಅವರೆಲ್ಲರೂ ಕೂಡ ರಕ್ಷಣೆ ಹೊಂದಿದ್ದಾರಾ? ಕ್ರಿಸ್ತನನ್ನು ಅರಿತುಕೊಂಡಿದ್ದಾರಾ? ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ನಮ್ಮದೇ ಆಗಿರ್ತಕ್ಕಂಥ ಪ್ರಪಂಚದಲ್ಲಿ ನಾವು ಹಾದು ಹೋಗುತ್ತಾ ಇದ್ದೇವೆ. ನಮ್ಮದೇ ಆಗಿರ್ತಕ್ಕಂಥ ಜೀವನ ಜಂಜಾಟದಲ್ಲಿ ನಾವು ಹಾದು ಹೋಗುತ್ತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ನಾವು ಮಾಡಬೇಕಾಗಿರ್ತಕ್ಕಂಥ ಕಾರ್ಯ ಪ್ರಾರ್ಥನೆ ಮಾಡಬೇಕು. ಇಲ್ಲಿ ಆರಾಧನೆ ನಡೆಸುವಾಗ ನನಗೆ ಒಂದು ರೀತಿಯಾಗಿರ್ತಕ್ಕಂಥ ದುಃಖ, ಒಂದು ರೀತಿಯಾಗಿರ್ತಕ್ಕಂಥ ಒಂದು ನೋವು ನನಗೆ ಬಂತು. ಆ ನೋವು ಏನಂತ ಹೇಳಿದ್ರೆ, ಅನೇಕ ಜನರು ನಶಿಸಿ ಹೋಗ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಹುಟ್ಟುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಸಾಯುವವರ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಅವರಲ್ಲಿ ಎಷ್ಟು ಜನ ಕ್ರಿಸ್ತನನ್ನು ಅಂಗೀಕರಿಸಿಕೊಂಡು ಸಾಯ್ತಾ ಇದ್ದಾರೆ, ಅವರಲ್ಲಿ ಎಷ್ಟು ಜನ ಪರಲೋಕಕ್ಕೆ ಹೋಗ್ತಾ ಇದ್ದಾರೆ, ನಾವು ಆಲೋಚನೆ ಮಾಡಬೇಕು. ನಮ್ಮ ಸಂಬಂಧಿಕರಾಗಬಹುದು, ನಮ್ಮ ಸ್ನೇಹಿತರಾಗಬಹುದು. ಕಳೆದ 3 ತಿಂಗಳ ಹಿಂದೆ ನನಗೆ ಗೊತ್ತಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತನು ಬ್ಯಾಂಗ್ಳೂರು ಪಟ್ಟಣದಲ್ಲಿ ರೋಡ್ ಆಕ್ಸಿಡೆಂಟ್ ಅಲ್ಲಿ ತೀರಿಕೊಂಡನು. ಎಷ್ಟೋ ಸಲ ನಾನು ಪ್ರಯತ್ನ ಮಾಡಿದೆ ಅದನ್ನು ಸುವಾರ್ತೆ ಹೇಳಬೇಕಂತ, ಸಂದರ್ಭಗಳು ಬಂತು, ಆದರೆ ನಾನೇ ಸುವಾರ್ತೆ ಹೇಳಲಿಕ್ಕೆ ಸಾಧ್ಯವಾಗಲಿಲ್ಲ. ಎಲ್ಲಿ ಹೋದ ಆತನ ಆತ್ಮ? ಪರಲೋಕಕ್ಕೆ ಹೋಯ್ತಾ, ನರಕಕ್ಕೆ ಹೋಯ್ತು? ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಪರಿಸ್ಥಿತಿಗಳು ಬದಲಾವಣೆ ಆಗುತ್ತವೆ. ನಾನು ಪ್ರಾರ್ಥನೆ ಮಾಡಿದರೆ ನನ್ನ ಜಿಲ್ಲೆ ಬದಲಾವಣೆ ಆಗುತ್ತದೆ ಎಂಬತಕ್ಕಂಥ ನಂಬಿಕೆ ನಮಗೆ ಬರಬೇಕು. ನಂಬಿಕೆ ಇಲ್ಲದೆ ಪ್ರಾರ್ಥನೆ ಮಾಡುವಂಥದ್ದು ವ್ಯರ್ಥ. ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಕೂಡ ವ್ಯರ್ಥ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ದೇವರ ಬಳಿಗೆ ಬರುವಂತವನು ದೇವರು ಇದ್ದಾನೆ ಎಂಬುದಾಗಿ ನಂಬಬೇಕು. ಅದೇ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡುವಾಗ ನಾವು ಮಾಡುವಂತ ಪ್ರಾರ್ಥನೆಯನ್ನ ದೇವರು ಕೇಳುತ್ತಾನೆ ಎಂಬತಕ್ಕಂಥ ವಿಶ್ವಾಸದಿಂದ, ನಂಬಿಕೆಯಿಂದ, ನಿರೀಕ್ಷೆಯಿಂದ, ಭರವಸೆಯಿಂದ ನಾವು ಪ್ರಾರ್ಥನೆ ಮಾಡಬೇಕು. ಪ್ರತಿ ಸೋಮವಾರ ನಮಗೆ ಬೈಬಲ್ ಕಾಲೇಜ್ ಇರ್ತದೆ. ಆ ಬೈಬಲ್ ಕಾಲೇಜಿನಲ್ಲಿ ಕಳೆದ ವಾರದಲ್ಲಿ ನಾನು ಹಡ್ಸನ್ ಟೈಲರ್ ಎಂಬತಕ್ಕಂಥ ಒಬ್ಬ ಮಿಷನರಿ ಬಗ್ಗೆ ನಾನು ಟೀಚ್ ಮಾಡ್ತಾ ಇದ್ದೆ. ಹಡ್ಸನ್ ಟೈಲರ್ 1853ರಲ್ಲಿ UK United Kingdom ಇಂದ ಚೈನಾ ದೇಶಕ್ಕೆ ದೇವರ ಸೇವೆಗೋಸ್ಕರ ಬರ್ತಾನೆ. 5 ತಿಂಗಳು 12 ದಿವಸ ಆತನು ಪ್ರಯಾಣ ಮಾಡಿ ಬರ್ತಾನೆ. 23 ವಾರಗಳ ಕಾಲ ಆತನು ಚೈನಾ ದೇಶಕ್ಕೆ ಹಡಗಿನಲ್ಲಿ ಪ್ರಯಾಣ ಮಾಡಿ ಬರ್ತಾನೆ. 3912 ಗಂಟೆಗಳ ಕಾಲ ಆತನು ಪ್ರಯಾಣ ಮಾಡಿ ಬರ್ತಾನೆ. ನಾವು 1 ಗಂಟೆ ಪ್ರಯಾಣ ಮಾಡಿದ್ರೆ ನಮಗೆ ಸುಸ್ತಾಗ್ತದೆ. ಹಲ್ಲೆಲೂಯಾ. ಹಡ್ಸನ್ ಟೈಲರ್ ಒಬ್ಬ ಮಿಷನರಿ, ಆತನು ಯುನೈಟೆಡ್ ಕಿಂಗ್ಡಮ್ನಿಂದ ಚೈನಾ ದೇಶಕ್ಕೆ ಪ್ರಯಾಣ ಮಾಡಿ ಬರಬೇಕಾದ್ರೆ ಆತನ ಜೀವನ ಚರಿತ್ರೆಯಲ್ಲಿ ನಾವು ನೋಡುವಂತವರಾಗಿದ್ದೇವೆ. ಆತನ ತಾಯಿ ಆತನಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದರು. ಹಲ್ಲೆಲೂಯಾ. ಹಡ್ಸನ್ ಟೈಲರ್ನ ತಾಯಿ ಹಡ್ಸನ್ ಟೈಲರ್ಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಹಡ್ಸನ್ ಟೈಲರ್ ಮತ್ತು ಆತನ ತಾಯಿಗಿದ್ದಂಥ ಒಂದು ಅಂತರ 80 ಕಿಲೋಮೀಟರ್. 80 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ತಾಯಿ ಅಷ್ಟೇ ದೂರದಲ್ಲಿ ಇರ್ತಕ್ಕಂಥ ಹಡ್ಸನ್ ಟೈಲರ್ಗೋಸ್ಕರವಾಗಿ ಪ್ರಾರ್ಥನೆ ಮಾಡುವಾಗ ಹಡ್ಸನ್ ಟೈಲರ್ 22ನೇ ವಯಸ್ಸಿನಲ್ಲಿ, 17ನೇ ವಯಸ್ಸಿನಲ್ಲಿ ದೇವರಿಗೆ ತನ್ನನ್ನು ತಾನು ದೇವರ ಸೇವೆಗೆ ಅರ್ಪಣೆ ಮಾಡಿಕೊಂಡು 22ನೇ ಆತನ ವಯಸ್ಸಿನಲ್ಲಿ ಆತನು UK ಬಿಟ್ಟು ಚೈನಾ ದೇಶಕ್ಕೆ ಮಿಷನರಿಯಾಗಿ ಬರ್ತಾ ಇದ್ದ. ಚೈನಾ ದೇಶಕ್ಕೆ ಬಂದು ಆತನು ಚೈನಾ ಭಾಷೆಯನ್ನು ಕಲಿತು ಅಲ್ಲಿ ಅನೇಕವಾದಂಥ ಸೇವೆಗಳನ್ನು ಮಾಡಿ CIM ಎಂಬತಕ್ಕಂಥ ಸಂಸ್ಥೆಯನ್ನ ಆತನು ಕಟ್ಟಿದನು. ಚೈನಾ ಇನ್ಲ್ಯಾಂಡ್ ಮಿಷನ್ ಎಂಬತಕ್ಕಂಥ ಸೇವೆಯನ್ನ ಕಟ್ಟಿದನು. ಇವೆಲ್ಲದಕ್ಕೂ ಕಾರಣ ಆತನ ತಾಯಿಯ ಪ್ರಾರ್ಥನೆ. ಹಲ್ಲೆಲೂಯಾ. ಆಕೆ ಮಾಡಿದಂತ ಪ್ರಾರ್ಥನೆ, ನನ್ನ ಮಗನು ಸೇವಕನಾಗಬೇಕು, ನನ್ನ ಮಗನು ಮಿಷನರಿ ಆಗಬೇಕು, ನನ್ನ ಮಗನು ಮಾಡುವಂತ ಸೇವೆಯ ಮೂಲಕ ನಶಿಸಿ ಹೋಗತಕ್ಕಂಥ ಅನೇಕ ಆತ್ಮಗಳು ರಕ್ಷಿಸಲ್ಪಡಬೇಕೆಂಬತಕ್ಕಂಥ ಪ್ರಾರ್ಥನೆಯಿಂದ, ಒಂದು ಭಾರದಿಂದ ಆ ತಾಯಿ ಪ್ರಾರ್ಥನೆ ಮಾಡಿದ್ದರಿಂದ ಹಡ್ಸನ್ ಟೈಲರ್ ಚೈನಾ ದೇಶಕ್ಕೆ ಬಂದು ಆತನಲ್ಲಿ ಸೇವೆ ಮಾಡಿದ ಕೆಲವೇ ದಿನಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ಹಡ್ಸನ್ ಟೈಲರ್ನ ಸೇವೆಯ ಮುಖಾಂತರವಾಗಿ 800 ಜನ ಸೇವಕರು ಎದ್ದೇಳಿದ್ರು. Hallelujah, hallelujah. ಈ ರಾತ್ರಿಯ ಸಮಯದಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನಾನು ಮತ್ತು ನಾವುಗಳು ಮಾಡುವಂತ ಪ್ರಾರ್ಥನೆ ಅದು ಸಾಮಾನ್ಯವಾದದಲ್ಲ. ಹಲ್ಲೆಲೂಯಾ. ನಾವು ಮಾಡುವಂತ ಪ್ರಾರ್ಥನೆಗಳ ಮೂಲಕ ಅದ್ಭುತಗಳು ಜರುಗುತ್ತವೆ, ಸೂಚಕ ನಡೆಯುತ್ತವೆ, ವ್ಯಾಧಿಗಳು ಬಿಟ್ಟು ಹೋಗುತ್ತವೆ, ಬಲಹೀನತೆಗಳು ಬಲವಾಗಿ ಮಾರ್ಪಡುವಂತದ್ದಾಗಿರ್ತದೆ. ಹಲ್ಲೆಲೂಯಾ. ಹಾಗಾದ್ರೆ ಪ್ರಾರ್ಥನೆ ಬಲ ಎಷ್ಟು? ಪ್ರಾರ್ಥನೆಯ ಬಲ ಎಷ್ಟು? ಪ್ರಾರ್ಥನೆ ಮಾಡಿದರೆ ಏನಾಗುತ್ತದೆ ಎಂಬತಕ್ಕಂಥ ಮೂರು ವಿಷಯಗಳನ್ನು ಹೇಳಿ ನಾನು ಮುಕ್ತಾಯ ಮಾಡ್ತೇನೆ. ನೀವು ಆಮೇಲೆ ನೀವು ಓದ್ರಿ. ಅಪೊಸ್ತಲರ ಕೃತ್ಯಗಳು 12ನೇ ಅಧ್ಯಾಯದಲ್ಲಿ ಒಂದು ಘಟನೆ ಸಂಭವಿಸುತ್ತದೆ. ಅಪೊಸ್ತಲರ ಕೃತ್ಯಗಳು ನೀವು ಕೇಳಿಸ್ಕೊಳ್ಳಿ, ನಿಮ್ಮ ಮನೆಗೂ ಸಮಯ ಇರುವಾಗ ಓದ್ರಿ. ಅಪೊಸ್ತಲರ ಕೃತ್ಯಗಳು 12ನೇ ಅಧ್ಯಾಯ 1ನೇ ವಾಕ್ಯದಿಂದ 19ನೇ ವಾಕ್ಯದಲ್ಲಿ ಒಂದು ಘಟನೆ ಅಲ್ಲಿ ಸಂಭವಿಸ್ತಾ ಇದೆ. ಅಪೊಸ್ತಲರ ಕೃತ್ಯಗಳು 12ನೇ ಅಧ್ಯಾಯ 1ನೇ ವಾಕ್ಯದಿಂದ 19ನೇ ವಾಕ್ಯದಲ್ಲಿ ಒಂದು ಘಟನೆ ಸಂಭವಿಸ್ತಾ ಇದೆ. ಆ ಘಟನೆ ಏನೆಂಬುದಾಗಿ ನೋಡುವಾಗ, ಅರಸನಾದಂಥ ಹೆರೋದನು ಯೋಹಾನನ ಅಣ್ಣನನ್ನ, ಅಂದ್ರೆ ಯಾಕೋಬನನ್ನ ಕೊಲ್ಲಿಸಿದ, ಕೊಲೆ ಮಾಡಿಸಿದ. ಇದನ್ನು ಕೇಳಿಸಿಕೊಂಡಂತ ಯಹೂದ್ಯರು ತುಂಬಾ ಖುಷಿ ಪಡ್ತಾ ಇದ್ದಾರೆ. ಅರಸನಾದಂಥ ಹೆರೋದನು ಯೋಹಾನನ ಅಣ್ಣನಾಗಿರ್ತಕ್ಕಂಥ ಯಾಕೋಬನನ್ನ ಕೊಲ್ಲಿಸ್ತಾ ಇದ್ದಾನೆ, ಮರ್ಡರ್ ಮಾಡಿಸ್ತಾ ಇದ್ದಾನೆ. ಇದನ್ನು ಕೇಳಿಸಿಕೊಂಡಂತ ಯಹೂದ್ಯರು, ಹೆರೋದನು ನಮ್ಮ ಪರವಾಗಿದ್ದಾನೆ, ನಾವು ಮೆಚ್ಚುವಂತ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ ಎಂಬುದಾಗಿ ಹೆರೋದನನ್ನ ಹೊಗಳ್ತಾ ಇದ್ದಾರೆ. ಈ ಹೊಗಳುವ ಸಂದರ್ಭದಲ್ಲಿ, ಓ, ನಾನು ಕೊಲೆ ಮಾಡಿಸಿದಾಗ ನಮ್ಮ ಜನರು ನನ್ನ ಹೊಗಳ್ತಾ ಇದ್ದಾರೆ, ಹಾಗಾದ್ರೆ ನಾನು ಯಹೂದ್ಯರಿಗೆ ಮೆಚ್ಚುಗೆಯಾದಂಥ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ ಎಂಬುದಾಗಿ ಹೇಳಿ ಇನ್ನೊಬ್ಬರನ್ನ ಸಾಯಿಸ್ಬಿಡೋಣ, ಇನ್ನೊಬ್ಬರನ್ನ ಕೊಲೆ ಮಾಡಿಸೋಣ ಅಂತ ಹೇಳಿ ಪೇತ್ರನನ್ನ ಹಿಡ್ಕೊಂಡ್ ಬರ್ತಾ ಇದ್ದಾರೆ. ಯಾರನ್ನ? ಪೇತ್ರನನ್ನ ಹಿಡ್ಕೊಂಡ್ ಬರ್ತಾ ಇದ್ದಾರೆ. ಪೇತ್ರನ್ನ ಆ ದಿವಸದಲ್ಲಿ ಕೊಲೆ ಮಾಡಿಸಬೇಕಾಗಿತ್ತು. ಆದರೆ ಅವರಿಗೆ ಪಸ್ಕ ಹಬ್ಬ ಅಡ್ಡ ಬಂತು. ಪಸ್ಕ ಹಬ್ಬ, ಅದ್ರ ಬಗ್ಗೆ ನಮ್ಮ ಅಯ್ಯನವರು ನಿಮಗೆ ಹೇಳಿರ್ತಾರೆ, ಅದ್ರ ಬಗ್ಗೆ ನಮ್ಮ ಸಮಯ ಇಲ್ಲ, ಹಬ್ಬದ ಬಗ್ಗೆ ನಾವು ಮಾತನಾಡೋದಕ್ಕೆ. ಪಸ್ಕ ಹಬ್ಬ ಇದ್ದದ್ದರಿಂದ ಆ ದಿವಸದಲ್ಲಿ ಏನ್ ಮಾಡಿದ್ದಾರೆ, ಈಗ ಪೇತ್ರನನ್ನ ಸೆರೆಮನೆಗೆ ಹಾಕಿಸಿದ್ದಾರೆ. ಪಸ್ಕ ಹಬ್ಬವಾದ ನಂತರ ಆತನನ್ನ ಕೊಲೆ ಮಾಡಿಸೋಣ ಎಂಬುದಾಗಿ. ಸರಿ, ಹಬ್ಬ ಮುಗಿಯಿತು. ನಾಳೆ ಬೆಳಿಗ್ಗೆ ಪೇತ್ರನನ್ನ ನ್ಯಾಯ ವಿಚಾರಣೆಗೆ ಕರೆದುಕೊಂಡು ಬಂದು ಆತನನ್ನ ಕೊಲೆ ಮಾಡಿಸಬೇಕು. ಪೇತ್ರನನ್ನ ಸೆರೆಮನೆಗೆ ಹಾಕಿಸಿದ್ದಾರೆ. ಯಾವ ರೀತಿಯಾಗಿ ಪೇತ್ರನ ಸೆರೆಮನೆ ವಾಸ ಇದೆ ಎಂಬುದಾಗಿ ನೋಡುವಾಗ, ಪೇತ್ರನನ್ನ ಕಾಯುವುದಕ್ಕೆ ವಾಕ್ಯದಲ್ಲಿ ಓದ್ರಿ ನೀವು, 12ನೇ ಅಧ್ಯಾಯ 1ರಿಂದ 19 ಆಮೇಲೆ ಓದ್ರಿ, ಇವಾಗ ಸಮಯ ಇಲ್ಲ. ಅಲ್ಲಿ ನೋಡುವಾಗ 4 ಸಿಪಾಯಿಯ 4 ಗುಂಪುಗಳು ಪೇತ್ರನನ್ನ ಕಾಪಾಡ್ತಾರೆ, ಕಾಯ್ತಾ ಇದ್ದಾವೆ. 4 ಜನರ ತಂಡ, 4 ಗುಂಪುಗಳು, ನಾಲ್ಕು ನಾಲ್ಕಲ 16, 16 ಜನ ಪೇತ್ರನನ್ನ ಕಾಯುವುದಕ್ಕೆ ಇದ್ದಾರೆ. ಮೊದಲನೇದಾಗಿ. ಎರಡನೇದಾಗಿ, ಪೇತ್ರನನ್ನ ಸರಪಣಿಗಳಿಂದ ಬಂಧಿಸಲ್ಪಟ್ಟಿದ್ದಾರೆ. ಮೂರನೇದಾಗಿ, ಪೇತ್ರನನ್ನ ಕಾಯುವುದಕ್ಕೆ 16 ಜನ ಅಲ್ಲದೆ ಇಬ್ಬರು ಸೈನಿಕರು ಅಥವಾ ಸಿಪಾಯಿಗಳು ಪೇತ್ರನನ್ನ ಕಾಯ್ತಾ ಇದ್ದಾರೆ. ಇಬ್ಬರು ಸಿಪಾಯಿಗಳ ಭದ್ರತೆಯ ನಡುವೆ ಪೇತ್ರನು ಸೆರೆಮನೆಯಲ್ಲಿ ಹಾಕಲ್ಪಟ್ಟಿದ್ದಾನೆ. ಸೆರೆಮನೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಘಟನೆಗಳು ಸಂಭವಿಸ್ತಾ ಇದ್ದಾವೆ. ಆದರೆ 12ನೇ ಅಧ್ಯಾಯದ 5ನೇ ವಾಕ್ಯದಲ್ಲಿ ಗಮನಿಸಿರಿ, ಅಲ್ಲಿ ವಾಕ್ಯ ರೀತಿ ಬರೆಯಲ್ಪಟ್ಟಿದೆ, ಪೇತ್ರನು ಸೆರೆಮನೆಯಲ್ಲಿದ್ದಾಗ ಸಭೆಯವರು ಆತನಿಗೋಸ್ಕರ ಆಸಕ್ತಿಯಿಂದ ಪ್ರಾರ್ಥನೆ ಮಾಡಿದರು. ಹಲ್ಲೆಲೂಯಾ. ಪೇತ್ರನು ಸೇವಕನಾಗಿರ್ತಕ್ಕಂಥ ಪೇತ್ರನು ಸೆರೆಮನೆಯಲ್ಲಿದ್ದಾಗ ಸಭೆಯವರು ಭಯಕ್ಕೆ ಒಳಪಟ್ಟಿಲ್ಲ, ಸಭೆ ಚದರಿ ಹೋಗಿಲ್ಲ, ಸಭೆ ಆತಂಕಕ್ಕೆ ಒಳಗಾಗಿಲ್ಲ, ಸಭೆ ಚದರ ಅಂದ್ರೆ ಸಭೆ ಏನೂ ಆಗದೆ ಅತ್ಯಾಸಕ್ತಿಯಿಂದ ಪೇತ್ರನಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಪ್ರಾರ್ಥನೆ ಮಾಡುವಾಗ 3 ಕಾರ್ಯಗಳು ಸಂಭವಿಸಿತು. ಆ 3 ಕಾರ್ಯಗಳು ಏನೆಂಬುದಾಗಿ ನೋಡುವಾಗ, ಮೊದಲನೆಯದಾಗಿ ಪೇತ್ರನು ಇದ್ದಂಥ ಸೆರೆಮನೆಯ ಆ ಕತ್ತಲೆಯಲ್ಲಿ ಬೆಳಕು ಹೊಳೆಯಿತು. ಹಲ್ಲೆಲೂಯಾ. ಬೆಳಕು ಹೊಳೆಯಿತು. ಎರಡನೇದಾಗಿ, ಪೇತ್ರನಿಗೆ ಹಾಕಲ್ಪಟ್ಟಿದ್ದಂತಹ ಸರಪಣಿಗಳು ತಮಗೆ ತಾವೇ ಬಿಚ್ಚಲ್ಪಟ್ಟವು. ಮೂರನೇದಾಗಿ, ಕಬ್ಬಿಣದ ಬಾಗಿಲು ತಾನಾಗಿಯೇ ತೆರೆಯಲ್ಪಟ್ಟಿತು. ಹಲ್ಲೆಲೂಯಾ. ಮೊದಲನೇದಾಗಿ, ವಿವರಣೆ ಮಾಡೋದಕ್ಕೆ ಸಮಯ ನನಗಿಲ್ಲ. ಮೊದಲನೇದಾಗಿ ಪೇತ್ರನಿಗಿದ್ದಂತ ಕತ್ತಲೆಯ ಜಾಗವನ್ನು ಹೋಲಿಕೆ ಮಾಡಿಕೊಳ್ಳುವಾಗ ಇವತ್ತಿಗೂ ಕೂಡ ಲೋಕ ಅನೇಕವಾದ ಕತ್ತಲೆಯಲ್ಲಿ ಹಾದು ಹೋಗುತ್ತಾ ಇದೆ, ಪಾಪದಲ್ಲಿ ಹಾದು ಹೋಗುತ್ತಾ ಇದೆ, ಶಾಪದಲ್ಲಿ ಹಾದು ಹೋಗುತ್ತಾ ಇದೆ. ಕಳೆದ ಸಾರಿ ಒಂದು ಸರ್ವೆ ನೋಡುವಾಗ ಕೆಲವು ವಿಚಾರಗಳನ್ನ, ಹೆಣ್ಣು ಮಕ್ಕಳು ತುಂಬಾ ಜನ ಇದ್ದೀರಿ, ಕೆಲವು ವಿಚಾರಗಳನ್ನ ಬಹಿರಂಗವಾಗಿ ಹೇಳೋದಕ್ಕೆ ಸರಿಯಾಗುವುದಿಲ್ಲ. ಕಳೆದ ಒಂದು 15-20 ವರ್ಷಗಳ ಹಿಂದೆ ಒಂದು ಆಸ್ಪತ್ರೆ ಒಂದು ಆರ್ಟಿಕಲ್ ಅಲ್ಲಿ ಒಂದು ರಿಪೋರ್ಟ್ ಹೊರಗಡೆ ಬಿಡ್ತಾ ಇದ್ದಾರೆ. 14 ವರ್ಷದಿಂದ 16 ವರ್ಷಗಳ, 14 ವರ್ಷದಿಂದ 16 ವರ್ಷಗಳ ಹೆಣ್ಣು ಮಕ್ಕಳು ಹೆಚ್ಚಾಗಿ ಗರ್ಭಿಣಿ ಧರಿಸ್ತಾ ಇದ್ದಾರೆ. ಅದು ನ್ಯಾಯಯುತವಾದಂಥ ಗರ್ಭಿಣಿ ಅಲ್ಲ. ಆಲೋಚನೆ ಮಾಡ್ರಿ, ಲೋಕ ಎಷ್ಟು ಪಾಪದಲ್ಲಿ ತುಂಬಿ ತುಳುಕುತ್ತಾ ಇದೆ. ಕತ್ತಲೆ ಇದ್ದಂಥ ಈ ಲೋಕಕ್ಕೆ ಯೇಸುವಿನ ಬೆಳಕು ಬರಬೇಕು. ಈ ಯೇಸುವಿನ ಬೆಳಕು ಬರಬೇಕಾದ್ರೆ ನಾನು ಮತ್ತು ನಾವುಗಳು ಪ್ರಾರ್ಥನೆ ಮಾಡಬೇಕು. ಎರಡನೆಯದಾಗಿ, ಪೇತ್ರನ ಸರಪಣಿಗಳು ತನಗೆ ತಾವಾಗಿಯೇ ಬಿಚ್ಚಲ್ಪಟ್ಟವು ಎಂಬುದಾಗಿ ನೋಡುವಾಗ ಅನೇಕ ಜನರು ಬಂಧನದಲ್ಲಿದ್ದಾರೆ. ಅನೇಕ ಜನರು ಬಂಧನದಲ್ಲಿದ್ದಾರೆ. ಚಿಂತೆ ಎಂಬತಕ್ಕಂಥ ಬಂಧನ, ಸಾಲ ಎಂಬತಕ್ಕಂಥ ಬಂಧನ, ರೋಗ ಎಂಬತಕ್ಕಂಥ ಬಂಧನ, ಮಾಟಮಂತ್ರದ ಶಕ್ತಿ ಎಂಬತಕ್ಕಂಥ ಬಂಧನ, ಇವೆಲ್ಲವೂ ಬಂಧನಗಳು ಬಿಡಿಸಬೇಕಾದ್ರೆ ನಾನು ಮತ್ತು ನೀವುಗಳು ಪ್ರಾರ್ಥನೆ ಮಾಡಬೇಕು. ಹಲ್ಲೆಲೂಯಾ. ನಮ್ಮ ಪ್ರಾರ್ಥನೆ ಜೀವಿತ ಹೆಚ್ಚಾಗಬೇಕು. ದೇವರ ವಾಕ್ಯ ಹೇಳ್ತದೆ, ಆತನನ್ನೇ ದೃಷ್ಟಿಸಿದವರು ಪ್ರಕಾಶವನ್ನು ಹೊಂದಿದರು.
ಪ್ರಕಾಶವನ್ನು ಹೊಂದುವರು.
ಎಷ್ಟು ಜನ ಆತನನ್ನು ದೃಷ್ಟಿಸ್ತಾ ಇದ್ದಾರೆ? ನಾನು ದೇವರನ್ನು ದೃಷ್ಟಿಸ್ತಾ ಇದ್ದೇನಾ? ನನ್ನ ಕುಟುಂಬ ದೇವರನ್ನ ದೃಷ್ಟಿಸ್ತಾ ಇದೆಯಾ? ಅಂದ್ರೆ ನಾನು ಮತ್ತು ನನ್ನ ಕುಟುಂಬ ಪ್ರಾರ್ಥನೆಯಲ್ಲಿ ಹೆಚ್ಚಾದ ಸಮಯವನ್ನ ಕಳೀತಾ ಇದ್ದೇವಾ? ನನ್ನ ಕುಟುಂಬಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನಾ? ನನ್ನ ಸಭೆಗಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನಾ? ನಾನು ಮತ್ತು ನಾವುಗಳು ಆಲೋಚನೆ ಮಾಡಬೇಕು. ಅನೇಕರು ಬಂಧನದಲ್ಲಿದ್ದಾರೆ. ಈ ಬಂಧನಗಳು ಬಿಡುಗಡೆ ಆಗಬೇಕಾದ್ರೆ ನಾನು ಮತ್ತು ನಾವುಗಳು ಮೊಣಕಾಲಾಕಿ ಭಾರದಿಂದ, ಆಸಕ್ತಿಯಿಂದ ಪ್ರಾರ್ಥನೆ ಮಾಡುವಂತವರಾಗಿರಬೇಕು. ಸಮಯ ಮುಂದೆ ಹೋಗ್ತಾ ಇದೆ, ಮುಗಿಸ್ತೇನೆ. ಮೂರನೇದಾಗಿ, ಕಬ್ಬಿಣದ ಬಾಗಿಲು ತನಗೆ ತಾನಾಗಿಯೇ ಓಪನ್ ಆಯಿತು ಎಂಬುದಾಗಿ ನಾವು 16ನೇ ಅಧ್ಯಾಯದಲ್ಲಿ, ಕ್ಷಮಿಸಿ, ನಾವು ವಾಕ್ಯದಲ್ಲಿ ಅಂದ್ರೆ 10ನೇ ವಾಕ್ಯದಲ್ಲಿ ನೋಡುವಂಥದ್ದು. 12ನೇ ಅಧ್ಯಾಯದ 10ನೇ ವಾಕ್ಯದಲ್ಲಿ ಕಬ್ಬಿಣದ ಬಾಗಿಲು ತೆರೆಯಲ್ಪಟ್ಟಿತು ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಹಾಗಾದ್ರೆ ಈ ಆಶೀರ್ವಾದದ ಬಾಗಿಲುಗಳು ಜನರು ಹೊಂದಿಕೊಳ್ಳಬೇಕು. ರಕ್ಷಣೆ ಎಂಬತಕ್ಕಂಥ ಆಶೀರ್ವಾದ ಜನರು ಹೊಂದಿಕೊಳ್ಳಬೇಕು. ಪರಲೋಕದ ಸ್ವಾಸ್ಥ್ಯವನ್ನ ಜನರು ಹೊಂದಿಕೊಳ್ಳಬೇಕಾದ್ರೆ ನಾನು ಮತ್ತು ನಾವುಗಳು ಪ್ರಾರ್ಥನೆ ಮಾಡಬೇಕು. ಇನ್ನೊಂದು ವಿಶೇಷ ಏನೆಂಬುದಾಗಿ ನೋಡುವುದನ್ನು ಹೇಳಿ ನಾನು ಮುಕ್ತಾಯ ಮಾಡುವಂತವನಾಗಿದ್ದೇನೆ. ಅಪೊಸ್ತಲರ ಕೃತ್ಯಗಳು 12ನೇ ಅಧ್ಯಾಯದ 12ನೇ ಅಧ್ಯಾಯದಿಂದ 19ನೇ ವಾಕ್ಯದಲ್ಲಿ ಈ ಘಟನೆ ಇದೆ. ಪೇತ್ರ ಸೆರೆಮನೆಯಲ್ಲಿ ಹಾಕ್ಸಿರ್ತಕ್ಕಂಥದ್ದು.
5ನೇ ವಾಕ್ಯದಲ್ಲಿ, 12ನೇ ಅಧ್ಯಾಯದ 5ನೆಯ ವಚನದಲ್ಲಿ ಪೇತ್ರನು ಸೆರೆಮನೆಯಲ್ಲಿ ಇದ್ದಾಗ ಸಭೆಯವರು ಆತನಿಗೋಸ್ಕರ ಅತ್ಯಾಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ರು ಒಂದು ಕಡೆ. ಇನ್ನೊಂದು ಕಡೆ 12ನೇ ವಾಕ್ಯದಲ್ಲಿ ಅವರು ಪ್ರಾರ್ಥನೆ ನಿಲ್ಲಿಸಿಲ್ಲ, ಅವರು ಪ್ರಾರ್ಥನೆ ಮಾಡ್ತಾನೆ ಇದ್ದಾರೆ. ವಾಕ್ಯದ ಈ ರೀತಿಯಾಗಿ ನೋಡ್ತೇವೆ, ತರುವಾಯ ಅವನು ಯೋಚನೆ ಮಾಡಿಕೊಂಡು ಮಾರ್ಕನೆನಿಸಿಕೊಳ್ಳುವ ಯೋಹಾನನ ತಾಯಿಯಾದ ಮರಿಯಳ ಮನೆಗೆ ಬಂದನು. ಅಲ್ಲಿ ಅನೇಕರು ಕೂಡಿ ಬಂದು ಪ್ರಾರ್ಥನೆ ಮಾಡುತ್ತಾ ಇದ್ದರು. ಹಲ್ಲೆಲೂಯಾ. 5ನೇ ವಾಕ್ಯದಲ್ಲಿ ಸಭೆಯವರು ಅತ್ಯಾಸಕ್ತಿಯಿಂದ ಪೇತ್ರನ ಬಿಡುಗಡೆಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. 12ನೇ ವಾಕ್ಯದಲ್ಲಿ ಅಲ್ಲಿಯೂ ಕೂಡ ಸಭೆಯವರು ಸೇರಿ ಪೇತ್ರನಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ 5ನೇ ವಾಕ್ಯದ ನಡುವೆ, 12ನೇ ವಾಕ್ಯದ ನಡುವೆ ದೇವರು ಅದ್ಭುತ ಮಾಡಿ ಪೇತ್ರನನ್ನ ಬಿಡುಗಡೆಗೊಳಿಸಿದರು. ಹಲ್ಲೆಲೂಯಾ. 5ನೇ ವಾಕ್ಯದಲ್ಲಿ ಪ್ರಾರಂಭ ಮಾಡಿದ ಪ್ರಾರ್ಥನೆ, 12ನೇ ವಾಕ್ಯಕ್ಕೆ ಪ್ರಾರ್ಥನೆ ನಡೆಯುವ ಪ್ರಾರ್ಥನೆ ಅವರು ಏನ್ ಮಾಡಲಿಲ್ಲ, ಮುಕ್ತಾಯ ಮಾಡಲಿಲ್ಲ. 5ನೇ ವಾಕ್ಯದಲ್ಲಿ ಮಾಡಿದ್ರೆ ಅವರು ಪ್ರಾರಂಭ ಮಾಡಿದಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. 5ನೇ ವಾಕ್ಯದಲ್ಲಿ ಪ್ರಾರಂಭ ಮಾಡಿದರು, 6ನೇ ವಾಕ್ಯಕ್ಕೆ ಬಂತು, 7ನೇ ವಾಕ್ಯಕ್ಕೆ ಬಂತು, 8ನೇ ವಾಕ್ಯಕ್ಕೆ ಬಂತು, 9ನೇ ವಾಕ್ಯಕ್ಕೆ ಬಂತು, 10ನೇ ವಾಕ್ಯಕ್ಕೆ ಬಂತು, 12ನೇ ವಾಕ್ಯಕ್ಕೆ ಬಂತು. ಇದರ ನಡುವೆ ದೇವರ ಅದ್ಭುತವನ್ನು ಮಾಡಿದರು. Hallelujah, hallelujah. ಅವಾಗಲೇ ಹೇಳಿದೆ ನಾನು, ಮನುಷ್ಯರಿಗೆ ಅಸಾಧ್ಯವಾದಂಥ ಕಾರ್ಯಗಳು ದೇವರಿಗೆ ಸಾಧ್ಯ. ಪ್ರಿಯರೇ, ಅನೇಕ ಸಾರಿ ನಾವು ನಮಗೆ ನಾವೇ ಒಂದು ಬೇಲಿ ಹಾಕೊಂಡ್ಬಿಡ್ತೀವಿ, ಒಂದು ಬೌಂಡ್ರಿ ಹಾಕೊಂಡ್ಬಿಡ್ತೀವಿ. ನಾನಿಷ್ಟೇ, ನನ್ನ ಜೀವನ ಇಷ್ಟೇ, ನಾನು ವೇಸ್ಟ್, ನಾನು ವ್ಯರ್ಥ, ನನ್ನ ಮಕ್ಕಳು ವ್ಯರ್ಥ, ನನ್ನ ಗಂಡ ವ್ಯರ್ಥ, ನನ್ನ ಹೆಂಡತಿ ವ್ಯರ್ಥ. ದೇವರ ದೃಷ್ಟಿಯಲ್ಲಿ ನಾನು ಮತ್ತು ನಾವುಗಳು ಅಮೂಲ್ಯರು. ಹಲ್ಲೆಲೂಯಾ. ನೀವು ಯಾರು ಸಾಮಾನ್ಯವಾದ ವ್ಯಕ್ತಿಗಳಲ್ಲ. ಈ ಲೋಕದ ದೃಷ್ಟಿಯಲ್ಲಿ ಸಾಮಾನ್ಯವಾದ ವ್ಯಕ್ತಿಗಳಾಗಿರಬಹುದು, ಆದರೆ ದೇವರ ದೃಷ್ಟಿಯಲ್ಲಿ ನೀವು ಅಮೂಲ್ಯರಾಗಿದ್ದೀರಿ ಪ್ರೀತಿಯ ಸಹೋದರ ಸಹೋದರಿ. ಹಾಗಾಗಿ ಈ ರಾತ್ರಿಯ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಹೆಚ್ಚಾಗಬೇಕು. ಈ ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ಲೋಕ ಎತ್ತ ಸಾಗ್ತದೆ ಎಂಬುದಾಗಿ ಆಲೋಚನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ತಂತ್ರಜ್ಞಾನ ಬೆಳೀತಾ ಇದೆ, ವಿಜ್ಞಾನ ಬೆಳೀತಾ ಇದೆ. ಕಳೆದ ಸಾರಿ ಒಂದು ಆರ್ಟಿಕಲ್ ಓದ್ತಾ ಇದ್ದೆ ನಾನು. ಅಮೆರಿಕದಲ್ಲಿ ಆಸ್ಪತ್ರೆಯಲ್ಲಿ 100ಕ್ಕಿಂತ ಹೆಚ್ಚಿನ ಹೆಣಗಳನ್ನು ಹಂಗೆ ಇಟ್ಟಿದ್ದಾರಂತೆ. 100ಕ್ಕಿಂತ ಹೆಚ್ಚಿನ ಹೆಣಗಳನ್ನು ಹಾಗೆ ಇಟ್ಟಿದ್ದಾರಂತೆ. ಏನಕ್ಕೆ ಗೊತ್ತಾ? ನಾವು ರಿಸರ್ಚ್ ಮಾಡಿ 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 ಸತ್ತಿರ್ತಕ್ಕಂಥ ಈ ಹೆಣಗಳನ್ನ ಮುಂದಿನ ಕೆಲವು ವರ್ಷಗಳಲ್ಲಿ ಬದುಕಿಸ್ತೀವಿ. ಹಲ್ಲೆಲೂಯಾ. ಮನುಷ್ಯ ಏನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾನೆ, ಏನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾನೆ, ಆದರೆ ದೇವರ ಸೃಷ್ಟಿಗೆ ವಿರುದ್ಧವಾಗಿ ಯಾವುದೇ ಅಥವಾ ದೇವರ ಸೃಷ್ಟಿಯ ಮುಂದೆ ಯಾವುದೇ ಕಾರ್ಯಗಳನ್ನ ಆತನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಉದಾಹರಣೆಗೆ ಕೃತಕವಾಗಿರ್ತಕ್ಕಂಥ ಗಾಳಿಯನ್ನ ಮನುಷ್ಯ ಉತ್ಪತ್ತಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದೇವರು ಕೊಟ್ಟಿರ್ತಕ್ಕಂಥ ಸಮಾಧಾನವನ್ನ ಮನುಷ್ಯ ಉತ್ಪತ್ತಿ ಮಾಡೋಕ್ಕಾಗ್ತಾ ಇಲ್ಲ. ಓಪ್ಲೆನಲ್ಲಿ ಇಲ್ಲಿ ಅಂಗಡಿಗೆ ಹೋಗ್ಬಿಟ್ಟು 1 ಕೆಜಿ ಶಾಂತಿ ಕೊಡ್ರಿ ಅಂದ್ರೆ ಕೊಡ್ತಾರ? 1 ಕೆಜಿ ಸಮಾಧಾನ ಅಜ್ಜಿ ಕೊಡ್ತಾರ? 1 ಕೆಜಿ, ಅರ್ಧ ಕೆಜಿ, ಕಾಲು ಕೆಜಿ, 100 ಗ್ರಾಮ್, 1 ಗ್ರಾಮ್. ಹಲ್ಲೆಲೂಯ. ಸಮಾಧಾನವನ್ನು, ಶಾಂತಿಯನ್ನ ದೇವರೇ ಕೊಡಬೇಕು. ಹಲ್ಲೆಲೂಯ. ಹಾಗಾಗಿ ಮುಕ್ತಾಯ ಮಾಡ್ತಾ ಇದ್ದೇನೆ. ಅಪೊಸ್ತಲರ ಕೃತ್ಯಗಳು 12ನೇ ಅಧ್ಯಾಯ 1ನೇ ವಾಕ್ಯದಿಂದ 19 ವಾಕ್ಯ, 3 ಕಾರ್ಯಗಳು. ಪೇತ್ರನಿದ್ದಂಥ ಕತ್ತಲೆಯ ಪ್ರದೇಶದಲ್ಲಿ ಬೆಳಕು ಹರಿದು ಬಂತು. ಅದೇ ರೀತಿ ಪ್ರತಿಯೊಬ್ಬರು ಕೂಡ ಕತ್ತಲೆಯಿಂದ ಬೆಳಕಿಗೆ ಬರಬೇಕು. ಎರಡನೇದಾಗಿ, ಪೇತ್ರನಿಗೆ ಹಾಕಿದ್ದಂಥ ಸರಪಣಿಗಳು ಕಳಚಿ ಬಿದ್ದವು. ಬಂಧನದಲ್ಲಿದ್ದಂಥ ಪೇತ್ರನಿಗೆ ಬಿಡುಗಡೆ ಆದ ರೀತಿಯಲ್ಲಿ ಈ ಲೋಕದ ಜನರು ಅನೇಕರು ಬಂಧನದಲ್ಲಿದ್ದಾರೆ, ಅವರು ಬಿಡುಗಡೆ ಹೊಂದಿಕೊಳ್ಳಬೇಕು. ಮೂರನೇದಾಗಿ, ಕಬ್ಬಿಣದ ಬಾಗಿಲು ತನಗೆ ತಾನಾಗಿಯೇ ತೆರೆಯಲ್ಪಟ್ಟುತ್ತೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುವ ಪ್ರಕಾರವಾಗಿ ಪ್ರತಿಯೊಬ್ಬರು ಕೂಡ ರಕ್ಷಣೆ ಎಂಬತಕ್ಕಂಥ ಬಾಗಿಲು ತೆರೆಯಲ್ಪಡಬೇಕು. ರಕ್ಷಣೆಯ ಹಾದಿಗೆ ನಶಿಸಿ ಹೋಗತಕ್ಕಂಥ ಅನೇಕ ಆತ್ಮಗಳು ಬರಬೇಕು. ಹೀಗಾಗಬೇಕಾದ್ರೆ ನಾನು ಮತ್ತು ನಾವುಗಳು ಪ್ರಾರ್ಥನೆ ಮಾಡಬೇಕು. ನಾವು ಪ್ರಾರ್ಥನೆ ಮಾಡಿದರೆ ದೇವರು ಕೇಳುತ್ತಾನೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ ಏನಂತ? ನೀನು ಪ್ರಾರ್ಥಿಸುವಿ, ಆತನು ಲಾಲಿಸುವನು, ಯಾವುದನ್ನು ಸಂಕಲ್ಪಿಸಿಕೊಳ್ಳುವೆಯೋ ಅದು ನಿನಗೆ ನೆರವೇರುವುದು. ಅಂದ್ರೆ ನಾವು ಯಾವುದನ್ನ ನೆನೆಸಿಕೊಳ್ಳುತ್ತೇವೋ, ಯಾವುದನ್ನ ಅಂದುಕೊಳ್ಳುತ್ತೇವೋ, ಯಾವುದನ್ನ ಯೋಚನೆ ಮಾಡುತ್ತೇವೋ ಅದು ದೇವರು ಮಾಡುವಂತವನಾಗಿದೆ. ಹಲ್ಲೆಲೂಯ. ಈ ರಾತ್ರಿಯ ಸಮಯದಲ್ಲಿ ಒಂದು ಉಜ್ಜೀವನದ ಬೆಂಕಿಯನ್ನ ಇಲ್ಲಿ ಹಾಕಿ ನಾವು ಹೋಗ್ತಾ ಇದ್ದೇವೆ. ಇನ್ನು ಮುಂದೆ ಈ ಸಭೆಯಲ್ಲಿ ಎಷ್ಟು ಜನ ಇದ್ದಾರೋ, ಮುಂದಿನ 2026 ನವೆಂಬರ್ಗೆ 1:2 ಡಬಲ್ ಆಗ್ಬೇಕು. ಯೇಸುವಿನ ನಾಮದಲ್ಲಿ ಡಬಲ್ ಆಗಬೇಕು. ಪ್ರಾರ್ಥನಾ ಜೀವಿತಗಳು ಹೆಚ್ಚಾಗಬೇಕು. ಒಡೆದು ಹೋಗಿರ್ತಕ್ಕಂಥ ಕುಟುಂಬಗಳು ಕಟ್ಟಲ್ಪಡಬೇಕು. ನಶಿಸಿ ಹೋಗತಕ್ಕಂಥ ಆತ್ಮಗಳು ಈ ಹೋಪ್ತೇನಲ್ಲಿ ಹೋಲಿ ಸ್ಪಿರಿಟ್ ಸಭೆಯ ಮೂಲಕವಾಗಿ ಅನೇಕ ಜನರು ರಕ್ಷಣೆಗೆ ಬರಬೇಕು. ಹಾಗಾಗಬೇಕಾದ್ರೆ ನಿದ್ದೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು. ಹಲ್ಲೆಲೂಯ. ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಬೇಕು. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಬೇಕು. ಯಾವ ವಿಷಯವಾಗಿ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ನಾವು ದೇವರಿಗೆ ನಮಗೇನು ಬೇಕು ತಿಳಿಸುತ್ತಾ ನಾವು ಪ್ರಾರ್ಥನೆ ಮಾಡುವುದಾದರೆ ಓಬ್ದೇನಹಳ್ಳಿ ಗ್ರಾಮ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ತನಿಗೆ ಸ್ವಂತವಾಗುತ್ತದೆ. ಎಷ್ಟು ಜನ ನಂಬ್ತೀರಾ? ಹಲ್ಲೆಲೂಯ. ಕಣ್ಣುಗಳನ್ನು ಮುಚ್ಚೋಣ. ಪ್ರೀತಿ ಸ್ವರೂಪನಾದಂಥ ಪರಲೋಕದ ತಂದೆಯಾದ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇವಪ್ಪ. ಕರ್ತನೆ, ಓದಿದಂಥ ವಾಕ್ಯ ಭಾಗ ಅಪೊಸ್ತಲ ಕೃತ್ಯಗಳು 12ನೇ ಅಧ್ಯಾಯ 1ನೇ ವಾಕ್ಯದಿಂದ 19ನೇ ವಾಕ್ಯದಲ್ಲಿ ನಾವು ಕೇಳಿಸಿಕೊಂಡ ಪ್ರಕಾರವಾಗಿ ಕರ್ತನೆ, ಅನೇಕರು ಕತ್ತಲೆಯಲ್ಲಿದ್ದಾರೆ, ಬೆಳಕಿಗೆ ಬರಲಿ. ಅನೇಕರು ಬಂಧನದಲ್ಲಿದ್ದಾರೆ, ಬಿಡುಗಡೆಯನ್ನು ಹೊಂದಿಕೊಳ್ಳಲಿ ಸ್ವಾಮಿ. ಅನೇಕರಿಗೆ ರಕ್ಷಣೆ ಎಂಬತಕ್ಕಂಥ ಆಶೀರ್ವಾದದ ಬಾಗಿಲು ಯೇಸುವಿನ ನಾಮದ ಮೂಲಕವಾಗಿ ತೆರೆಯಲ್ಪಡಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ನಮ್ಮೊಟ್ಟಿಗೆ ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇವೆ ಪರಲೋಕ ತಂದೆ, ಆಮೆನ್. Thank you.